Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿನ ದ್ವೇಷನ ಭಾಗ ಮೂರು. ಮನುಷ್ಯ ಜೀವಕ್ಕೆ ತೃಪ್ತಿಯಾಗೋದು ತುಂಬಾ ಕಷ್ಟ. ಕೆಲವರಿಗೆ ಆಸ್ತಿ ಎಷ್ಟಿದ್ದರೂ ತೃಪ್ತಿಯಾಗಲ್ಲ. ಆಸ್ತಿಯ ತೃಪ್ತಿ ಕಂಡವರಿಗೆ ಪ್ರೀತಿಯ ಹಂಬಲ. ಅಷ್ಟು ಆಸ್ತಿ ಇರುವ ರಘುರಾಮ್ ಪ್ರೀತಿಗಾಗಿ ಬಲೂನ್ ಮಾರುವವನಾದ. ಆ ಪ್ರೀತಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧನಾದ. ಮಗಳು ಹತ್ತಿರ ಇದ್ದಾಗ ಆಸ್ತಿ ಮಾಡಲು ತನ್ನ ಎಲ್ಲ ಸಮಯವನ್ನು ಅದಕ್ಕೆ ಮೀಸಲಿಟ್ಟ. ಈಗ ಅದೇ ಪ್ರೀತಿಗಾಗಿ ತನ್ನ ಇಡೀ ಆಸ್ತಿ ಕಳೆದುಕೊಳ್ಳೋದಕ್ಕೂ ಸಿದ್ಧನಿದ್ದಾನೆ. ಎಂಥ ವಿಪರ್ಯಾಸ ಅಲ್ವಾ? ಮಗಳನ್ನು ನೋಡಿದ ದಿನವಿಡೀ ರಘುರಾಮ್ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆ ದಿನ ತನ್ನ ವಯಸ್ಸನ್ನೇ ಮರೆತು ಹರಿಯದ ಹುಡುಗನಾಗಿದ್ದ. ಎಲ್ಲ ಕಡೆ ಸ್ವತಃ ತಾನೇ ಕಾರು ಓಡಿಸಿಕೊಂಡು ಓಡಾಡಿ ಸಂತೋಷಪಟ್ಟನು. ರಾತ್ರಿಯಿಡೀ ಆ ನೆನಪುಗಳಲ್ಲಿ ಅವರ ಫೋಟೋ ನೋಡುತ್ತಾ ಕಾಲ ಕಳೆದನು. ಮರುದಿನ ಬೆಳಗ್ಗೆ ಶೇಖರ ಕರೆ ಮಾಡಿ ಇವತ್ತು ಬೆಂಗಳೂರಿಗೆ ಹೋಗುವುದಕ್ಕೆ ತಯಾರಾಗಲು ತಿಳಿಸಿದನು. ಅದಕ್ಕೆ ರಘುರಾಮ್, ನಿನ್ನ ಜೊತೆ ಮಾತನಾಡಬೇಕು, ರೆಡಿಯಾಗಿ ಬಾ, ಪ್ಯಾಲೇಸ್ಗೆ ಹೋಗೋಣ ಎಂದನು. ಶೇಖರ ತಯಾರಾಗಿ ರಘುರಾಮ್ನ ಕರೆದುಕೊಂಡು ಮೈಸೂರು ಅರಮನೆಗೆ ಹೊರಟರು. ಅರಮನೆ ಆವರಣದಲ್ಲಿ ಸ್ವಲ್ಪ ಹೊತ್ತು ಸುತ್ತಾಡಿ ಅರಮನೆ ಎದುರು ಕುಳಿತುಕೊಂಡರು. ಏನು ಇಲ್ಲಿ ಕರೆದುಕೊಂಡು ಬಂದೆ? ಅರಮನೆ ನೋಡಬೇಕು ಅನಿಸಿತಾ ಎಂದು ಕೇಳಿದನು. ನಿನಗೆ ನೆನಪಿದೆಯಾ, ನನ್ನ ಮಗಳ ಜೊತೆ ಇಲ್ಲಿ ಹೀಗೆ ಕೂತು ಈ ಅರಮನೆನ ನೋಡ್ತಾ ಇದ್ವಿ ಎಂದನು. ಹಾ, ನೆನಪಿದೆ, ಅದಕ್ಕೆ ಇಲ್ಲಿಗೆ ಕರೆದುಕೊಂಡು ಬಂದ್ಯಾ ಎಂದು ಕೇಳಿದನು. ಅಲ್ಲ, ನನ್ನ ಮಗಳು ಒಂದಿನ ಈ ಅರಮನೆ ಮುಂದೆ ಕೂತಾಗ ಒಂದು ಮಾತು ಕೇಳಿದ್ದಳು. ಅಪ್ಪ, ಇಂಥ ಅರಮನೆಯಲ್ಲಿ ನಾವು ಇದ್ದರೆ ನನ್ನ ಹುಡುಕೋದಕ್ಕೆ ಎಷ್ಟು ಸಮಯ ಬೇಕು ಅಂತ. ಅದಕ್ಕೆ ಏನು ಉತ್ತರ ಹೇಳಬೇಕು ಅಂತ ತಿಳಿಯಲಿಲ್ಲ. ಆದರೆ ಇಂದು ನನಗೆ ಅದಕ್ಕೆ ಉತ್ತರ ಸಿಕ್ಕಿತು ಎಂದನು. ಏನದು? ಶೇಖರ ಕೇಳಿದನು. ಇಂಥ ಅರಮನೆಯಲ್ಲಿ ಅವಳನ್ನು ಹುಡುಕಲು ಆಗುವುದಿಲ್ಲ. ಜೀವನದ ಸಮಯ ಹುಡುಕುವುದರಲ್ಲೇ ಕಳೆದು ಹೋಗುತ್ತೆ. ಹಾಗಿರುವಾಗ ಇಂಥ ಅರಮನೆಯನ್ನು ಕಟ್ಟಲು ಯೋಚಿಸಿದವನು ನಾನು. ಅಂತಹ ಮನೆಯಲ್ಲಿ ಈಗ ಅವಳನ್ನು ಹುಡುಕಲು ಆಗುತ್ತಿಲ್ಲ ನನಗೆ. ನನ್ನ ಇಡೀ ಜೀವನವೇ ಆ ಮನೆ ಮಾಡಲು, ಇಷ್ಟು ಆಸ್ತಿ ಮಾಡಲು ಕಳೆದಿದ್ದೇನೆ. ನನ್ನ ಜೀವನದ ಅರ್ಥ ಏನು? ನಾನು ಅವಳಿಗಾಗಿ ಜಾಸ್ತಿ ಸಮಯ ಕೊಡಲು ಆಗಲಿಲ್ಲ. ಈಗ ಆ ಸಮಯದ ಮಹತ್ವ ನನಗೆ ತಿಳಿಯುತ್ತಿದೆ. ಆದರೆ ಈಗ ಅವಳೇ ನನ್ನ ಜೀವನದಲ್ಲಿ ಇಲ್ಲ. ನಾನು ಆ ಸಮಯವನ್ನು ಅವಳಿಗೆ ಕೊಟ್ಟಿದ್ದರೆ ಈ ದಿನ ಬೇರೆಯ ರೀತಿಯಲ್ಲಿ ಇರುತ್ತಿತ್ತು. ಅದಕ್ಕೆ ಇನ್ನು ಮುಂದೆ ನನ್ನ ಇಡೀ ಜೀವನದ ಸಮಯನ ಅವಳಿಗಾಗಿ ಅಲ್ಲ, ಅವಳ ಜೊತೆ ಕಳೆಯಲು ಇಷ್ಟಪಡುತ್ತೇನೆ ಎಂದನು.
ಅದು ಹೇಗೆ ಸಾಧ್ಯ? ಸದ್ಯದ ಸ್ಥಿತಿಯಲ್ಲಿ ದಿವಿಜಾ ನಿಮ್ಮನ್ನು ನೋಡಲು ಕೂಡ ಇಷ್ಟಪಡುತ್ತಿಲ್ಲ. ಸಮಯ ನೋಡಿ ಎಲ್ಲ ಸರಿ ಮಾಡೋಣ. ಈಗ ಮೊದಲು ಬೆಂಗಳೂರಿಗೆ ಹೋಗೋಣ ನಡಿ ಎಂದನು. ನಾನು ಈಗ ಬರುತ್ತೇನೆ, ಆದರೆ ನೀನು ನನಗೆ ಒಂದು ಮಾತು ಕೊಡಬೇಕು ಎಂದನು. ಏನದು ಎಂದು ಶೇಖರ ಕೇಳಿದನು. ನನಗೆ ದಿವಿಜಾ ಮನೆ ಹತ್ತಿರ ಒಂದು ಮನೆ ಬೇಕು. ಆ ಮನೆಯಿಂದ ನೋಡಿದರೆ ಅವಳ ಮನೆ ಸರಿಯಾಗಿ ಕಾಣಬೇಕು. ನಾನು ಇನ್ನು ಮುಂದೆ ಅಲ್ಲಿಯೇ ಇರುತ್ತೇನೆ. ಅವರಿಗೆ ನಾನು ಕಾಣದಿದ್ದರೂ ಅವರನ್ನೆಲ್ಲ ನೋಡುತ್ತಾ ನನ್ನ ಜೀವನ ಕಳೆಯುತ್ತೇನೆ. ನನ್ನಿಂದ ಏನಾದರೂ ಕೆಲಸ ಆಗಬೇಕಾದರೆ ಹೊಸ ವ್ಯಕ್ತಿಯನ್ನು ಅದಕ್ಕೆ ನೇಮಕ ಮಾಡಿ ಅವನು ಮಾತ್ರ ನನ್ನ ಭೇಟಿಗೆ ಬರಬೇಕು, ಇಲ್ಲ ಕರೆಯಲ್ಲೇ ಎಲ್ಲ ನಡೆಯಬೇಕು ಎಂದನು. ಮಗಳಿಂದ ದೂರ ಮಾಡಿ ಅವರನ್ನು ಸೇರಿಸಲು ಆಗುವುದಿಲ್ಲ. ಹತ್ತಿರ ಇದ್ದರೆ ಪ್ರತಿದಿನ ಅವರನ್ನು ನೋಡಿಯಾದರೂ ಖುಷಿಯಾಗಿ ಇರುತ್ತಾನೆ ಎಂದುಕೊಂಡು ಅವನ ಷರತ್ತಿಗೆ ಒಪ್ಪಿದನು. ಇನ್ನಷ್ಟು ಕಾಲ ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಾ ಅಲ್ಲಿಂದ ಹೋಟೆಲ್ಗೆ ಬಂದರು. ಎಲ್ಲ ಬಟ್ಟೆನ ಪ್ಯಾಕ್ ಮಾಡಿಕೊಂಡು ಬೆಂಗಳೂರಿಗೆ ಬಂದರು. ರಘುರಾಮ್ ತನ್ನ ಮನೆಗೆ ಬರುತ್ತಿದ್ದಂತೆ ಆ ಮನೆಯನ್ನ ಒಮ್ಮೆ ನೋಡಿದನು. ಈ ನಿರ್ಜೀವ ಮನೆಗೆ ಬೆಲೆ ಕೊಟ್ಟೆ, ಇದಕ್ಕೆ ಜೀವ ತುಂಬುವ ನನ್ನ ಮಗಳು ಈ ಮನೆಗೆ ಬರಬೇಕು. ನನ್ನ ಮೊಮ್ಮಗಳು ಎಲ್ಲ ಕಡೆ ಓಡಾಡುತ್ತಾ ಆಟವಾಡಬೇಕು. ಇದನ್ನು ನಾನು ಮಾಡಲೇಬೇಕು. ನನ್ನ ಆಲೋಚನೆ ರೀತಿ ಬದಲಾಗಬೇಕು. ನನ್ನ ಮಗಳ ಪ್ರೀತಿ ನನಗೆ ಬೇಕು. ಹೀಗೆ ಸ್ವಲ್ಪ ದಿನಗಳು ಕಳೆದವು. ಅಂತೂ ಶೇಖರ ರಘುರಾಮ್ಗೆ ಒಂದು ಮನೆ ಹುಡುಕಿದ್ದನು. ಅದನ್ನು ನೋಡಲು ಒಂದು ದಿನ ಇಬ್ಬರು ಮೈಸೂರಿಗೆ ಹೋದರು. ಮಗಳಿಗೆ ಕಾಣದಂತೆ ಮಗಳ ಎದುರು ಮನೆಯೊಳಗೆ ಹೋದನು. ಮನೆಯನ್ನೆಲ್ಲ ಸುತ್ತಿ ನೋಡಿದನು. ಎಲ್ಲವೂ ಇಷ್ಟ ಆಯಿತು. ಮನೆಯ ಮೇಲೆ ಒಂದು ಬಾಲ್ಕನಿ ಇತ್ತು. ಅಲ್ಲಿಂದ ದಿವಿಜಾ ಮನೆ ಚೆನ್ನಾಗಿ ಕಾಣುತ್ತಿತ್ತು. ಇವನು ನೋಡುತ್ತಿರುವುದು ಅವರಿಗೆ ಕಾಣಿಸದಂತೆ ವ್ಯವಸ್ಥೆ ಮಾಡಲಾಗಿತ್ತು. ಒಳಗೆ ಎಲ್ಲ ಕಡೆ ತನಗೆ ಬೇಕಾದ್ದು ಹೇಳಿ ಅದನ್ನೆಲ್ಲ ರೆಡಿ ಮಾಡಲು ಹೇಳಿದನು. ನಂತರ ಯಾರಿಗೂ ಕಾಣದಂತೆ ಅಲ್ಲಿಂದ ಹೊರಟರು. ದಿವಿಜಾ ಮನೆ ಎದುರಿನ ಮನೆ ದೊಡ್ಡ ಗೇಟ್ ಇತ್ತು. ಒಳಗೆ ಯಾರಿದ್ದರೂ ಕಾಣದಷ್ಟು ದೊಡ್ಡ ಕಾಂಪೌಂಡ್. ಗೇಟ್ ಒಳಗೆ ಹೋಗುತ್ತಿದ್ದಂತೆ ಬಲಗಡೆ ಸ್ವಿಮ್ಮಿಂಗ್ ಪೂಲ್, ಮನೆಯ ಒಳಗೆ ದೊಡ್ಡ ಹಾಲ್, ಮೂರು ಬೆಡ್ರೂಮ್, ಒಂದು ಆಫೀಸ್ ಹಾಲ್, ಅಡುಗೆ ಮನೆ, ಬಾಲ್ಕನಿಯಲ್ಲಿ ಒಂದು ಜಿಮ್, ಮತ್ತೆ ತನ್ನ ಮಗಳನ್ನು ನೋಡೋದಕ್ಕೆ ಒಂದು ರೂಮ್. ಆ ರೂಮ್ನ ಗೋಡೆಗಳ ಮೇಲೆ ಎಲ್ಲ ದಿವಿಜಾ ಮತ್ತು ಸಾರಿಕಾ ಫೋಟೋಗಳೇ ತುಂಬಿದ್ದವು. ದಿವಿಜಾಳನ್ನು ನೆನಪಿಸುವ ಎಲ್ಲ ವಸ್ತುಗಳು ಅಲ್ಲಿ ಇದ್ದವು. ದಿವಿಜಾಳನ್ನು ನೋಡಲು ಒಂದು ಬೈನಾಕ್ಯುಲರ್ ಕೂಡ ಇತ್ತು. ರಘುರಾಮ್ಗೆ ಅಡುಗೆ ಮಾಡಲು ರಾಧಾನ ಕೂಡ ಅಲ್ಲಿಗೆ ಕರೆದುಕೊಂಡು ಹೋಗಲು ತೀರ್ಮಾನಿಸಿದರು. ರಘುರಾಮ್ನ ಯೋಗಕ್ಷೇಮ ನೋಡಿಕೊಳ್ಳಲು ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿದರು. ಅವನ ಹೆಸರು ಚಂದನ್. ಎಲ್ಲರೂ ಶಾರ್ಟ್ ಆಗಿ ಚಂದು ಅಂತ ಕರೀತಾರೆ. ಚಂದು ಕೂಡ ರಘುರಾಮ್ ಜೊತೆ ಅದೇ ಮನೆಯಲ್ಲಿ ಇರಬೇಕು. ಶೇಖರ ಥರ ಚಂದು ಕೂಡ ರಘುರಾಮ್ಗೆ ಆಪ್ತ ಸಹಾಯಕನಾಗಿ ಇರಬೇಕು.
ಅದಕ್ಕಾಗಿ ಕೆಲವೊಂದು ಮೌಲ್ಯಮಾಪನದ ಆಧಾರದ ಮೇಲೆ ಚಂದೂನ ಆಯ್ಕೆ ಮಾಡಲಾಗಿತ್ತು. ಮನೆಯೆಲ್ಲ ರಘುರಾಮ್ ಹೇಳಿದಂತೆ ರೆಡಿಯಾಗಿತ್ತು. ಒಂದು ಒಳ್ಳೆಯ ದಿನದಂದು ರಘುರಾಮ್, ರಾಧಾ, ಚಂದು ಮೂವರು ಹೊಸ ಮನೆಯ ಗೃಹ ಪ್ರವೇಶ ಮಾಡಿದರು. ರಘುರಾಮ್ ಮೊದಲು ದಿವಿಜಾಗಾಗಿ ಮಾಡಿಸಿದ ರೂಮ್ಗೆ ಹೋದನು. ಅಲ್ಲಿ ಎಲ್ಲವೂ ತಾನು ಅಂದುಕೊಂಡಂತೆ ತಯಾರಾಗಿತ್ತು. ಅದನ್ನೆಲ್ಲ ನೋಡಿ ತುಂಬಾ ಖುಷಿಪಟ್ಟನು. ಹಾಗೆ ಆ ಬೈನಾಕುಲರ್ನಲ್ಲಿ ದಿವಿಜಾ ಮನೆಯತ್ತ ನೋಡಿದನು. ಅಲ್ಲಿ ದಿವಿಜಾ ಅವರ ಗಾರ್ಡನ್ನಲ್ಲಿ ಸಾರಿಕಾಗೆ ತುತ್ತು ತಿನ್ನಿಸುತ್ತಾ ಇದ್ದಾಳೆ. ಸಾರಿಕಾ ಆಟವಾಡುತ್ತಾ ತಿನ್ನುತ್ತಿದ್ದಾಳೆ. ಆಹಾ, ಅದೆಂಥ ಸುಂದರ ದೃಶ್ಯ! ರಘುರಾಮ್ಗೆ ಅದನ್ನೆಲ್ಲ ಕಂಡು ತನಗೇ ತಿಳಿಯದಂತೆ ಅವನ ಕಣ್ಗಳು ತುಂಬಿ ಬಂದವು. ಅವರು ಮನೆಯೊಳಗೆ ಹೋದ ಮೇಲೆ ಆ ರೂಮ್ನ ಮತ್ತೊಮ್ಮೆ ನೋಡಿ ತನ್ನ ಮಲಗುವ ರೂಮ್ಗೆ ಬಂದನು. ಅಲ್ಲಿಯೂ ಕೂಡ ಗೋಡೆಗಳ ಮೇಲೆ ಮಗಳ ಮತ್ತು ಮೊಮ್ಮಗಳ ಹಳೆ ಫೋಟೋಗಳು ಇದ್ದವು. ಅದನ್ನೆಲ್ಲ ಕಂಡು ಮಾತೇ ಬರದಂತೆ ಆಯಿತು. ಸ್ವಲ್ಪ ಸಮಯದ ನಂತರ ಚಂದುನನ್ನು ಕರೆದು ಕೇಳಿದನು, ಇದನ್ನೆಲ್ಲ ಯಾರು ಮಾಡಿದ್ದು? ನನ್ನ ಮಗಳ ಇಷ್ಟು ಹಳೆಯ ಫೋಟೋ ಮತ್ತೆ ನನ್ನ ಮೊಮ್ಮಗಳ ಹುಟ್ಟಿದಾಗಿನಿಂದ ಇಲ್ಲಿಯವರೆಗಿನ ಫೋಟೋ ಹೇಗೆ ಸಿಕ್ಕಿದವು ಎಂದು ಕೇಳಿದನು. ಅದಕ್ಕೆ ಚಂದು ಇದನ್ನೆಲ್ಲ ತಾನೇ ಶೇಖರ ಅವರ ಸಹಾಯದಿಂದ ಮಾಡಿರುವುದಾಗಿ ತಿಳಿಸಿದನು. ಅದಕ್ಕೆ ರಘುರಾಮ್, ಮೇಲಿನ ರೂಮಲ್ಲಿ ಹೊಸ ನೆನಪು, ಈ ರೂಮಲ್ಲಿ ಹಳೆಯ ನೆನಪು ತುಂಬ ಇಷ್ಟ ಆಯಿತು. Thank you, ನನ್ನ ಬಗ್ಗೆ ತುಂಬ ಚೆನ್ನಾಗಿ ತಿಳಿದುಕೊಂಡಿದ್ದೀಯಾ ಎಂದನು. ಊಟ ತಯಾರಾಗಿದೆ, ಬನ್ನಿ ಊಟ ಮುಗಿಸಿ ಇವನ್ನೆಲ್ಲ ಆನಂದಿಸುತ್ತಾ ನಿದ್ದೆ ಮಾಡಿ ಎಂದನು. ಸರಿ ಎಂದನು. ಎಲ್ಲರೂ ಸೇರಿ ಊಟ ಮಾಡಿದ್ದರು. ನಂತರ ತನ್ನ ಕೋಣೆಯಲ್ಲಿ ಇದ್ದ ಎಲ್ಲ ಫೋಟೋಗಳ ನೆನಪುಗಳನ್ನು ಮೆಲುಕು ಹಾಕುತ್ತಾ ಹಾಗೆ ನಿದ್ದೆಗೆ ಜಾರಿದನು. ಹೀಗೆ ಹಂತ ಹಂತವಾಗಿ ರಘುರಾಮ್ ತನ್ನ ಮಗಳಿಗೆ ಹತ್ತಿರವಾಗುತ್ತಾನ. ದಿವಿಜಾಗೆ ತನ್ನ ತಂದೆ ಅವರ ಮನೆಯ ಬಳಿಯೇ ಇರುವ ವಿಷಯ ತಿಳಿದು ದೂರ ಹೋಗುತ್ತಾಳ. ದುಡ್ಡು ಇದ್ದವರಿಗೆ ಯಾವುದೇ ಕಷ್ಟ ಬರಲ್ಲ, ಇದು ತುಂಬ ಜನರ ಅಭಿಪ್ರಾಯ. ಆದರೆ ಅಷ್ಟು ಆಸ್ತಿ ಇರುವ ರಘುರಾಮ್ಗೆ ಈಗ ಮನೆಯಲ್ಲೇ ಇರಬೇಕಾದ ಪರಿಸ್ಥಿತಿ. ಅಪ್ಪಿ ತಪ್ಪಿ ಮಗಳು ನೋಡಿದರೆ ಎಲ್ಲಿ ದೂರ ಆಗುತ್ತಾಳೋ ಅನ್ನೋ ಭಯ. ಇದೇ ಭಯದಲ್ಲಿ ಮನೆಯೊಳಗಿಂದಲೇ ಮಗಳನ್ನು ನೋಡುತ್ತಾ ಕೆಲವು ದಿನಗಳನ್ನು ಕಳೆದನು. ಚಂದು ಸಾರಿಕಾಗೆ ಹತ್ತಿರವಾದನು. ಹಾಗೆ ದಿವಿಜಾಗೂ ಅವನು ಹತ್ತಿರವಾದನು. ಪ್ರತಿದಿನ ಅವರನ್ನು ಮಾತನಾಡಿಸುತ್ತಾ ಇದ್ದ. ಹಾಗೆ ಒಂದು ದಿನ ಸಾರಿಕಾಳನ್ನು ರಘುರಾಮ್ ಹತ್ತಿರ ಕರೆತಂದನು. ಅವಳನ್ನು ನೋಡಿದ ರಘುರಾಮ್ಗೆ ತುಂಬ ಸಂತೋಷವಾಯಿತು. ಅವಳನ್ನು ಎತ್ತಿಕೊಂಡು ಮುದ್ದಾಡಿದನು. ನಿನ್ನ ಎತ್ತಿ ಮುದ್ದಾಡುವ ಭಾಗ್ಯ ನನಗೆ ಇಂದು ಸಿಕ್ಕಿತು. ಈಗಲಾದರೂ ಆ ದೇವರು ನನ್ನ ಮೇಲೆ ಕರುಣೆ ತೋರಿಸಿದನು ಎಂದು ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡನು. ಅವಳಿಗಾಗಿ ತಂದಿದ್ದ ಆಟದ ಸಾಮಾನುಗಳನ್ನು ಅವಳಿಗೆ ಕೊಟ್ಟನು. ಅವಳ ಜೊತೆ ಆಡುತ್ತಾ ಆಡುತ್ತಾ ಅವಳಂತೆ ಚಿಕ್ಕ ಮಗುವಾಗಿದ್ದ.
ಸ್ವಲ್ಪ ಸಮಯದ ನಂತರ ಚಂದುಗೆ ದಿವಿಜ ಕಡೆಯಿಂದ ಕರೆ ಬಂದಿತ್ತು. ಸಾರಿಕಾಳನ್ನು ಕರೆದುಕೊಂಡು ಬರುವಂತೆ ಹೇಳಿದಳು. ಅದಕ್ಕೆ ಸರಿ ಎಂದು ರಘುರಾಮ್ಗೆ ತಿಳಿಸಿದನು. ಅದಕ್ಕೆ ರಘುರಾಮ್, ಇನ್ನೂ ಸ್ವಲ್ಪ ಕಾಲ ಇದ್ದರೆ ಚೆನ್ನಾಗಿರುತ್ತಿತ್ತು ಎಂದನು. ಇನ್ನೊಂದು ದಿನ ಮತ್ತೆ ಕರೆದುಕೊಂಡು ಬರುತ್ತೇನೆ, ಮತ್ತೆ ಅವರಿಗೆ ಸಂಶಯ ಬಂದರೆ ಕಷ್ಟ ಎಂದನು. ಒಲ್ಲದ ಮನಸ್ಸಿನಿಂದ ಮೊಮ್ಮಗಳನ್ನು ಕಳುಹಿಸಿಕೊಟ್ಟನು. ಎಲ್ಲವೂ ರಘುರಾಮ್ ಅಂದುಕೊಂಡಂತೆ ನಡೆಯುತ್ತಿತ್ತು. ತುಂಬ ವರ್ಷಗಳ ನಂತರ ನೆಮ್ಮದಿಯ ಊಟ ನಿದ್ದೆಯನ್ನು ಮಾಡುತ್ತಿದ್ದ. ಆದರೆ ಹಾಗೆ ಎಷ್ಟು ದಿನ ಅಂತ ನಡೆಯುತ್ತೆ? ದಿವಿಜಾಗೆ ಆಗಲೇ ಅನುಮಾನದ ಹುಳು ಅವಳ ತಲೆಗೆ ಏರಿತ್ತು. ಆ ಮನೆಯಲ್ಲಿ ಇರುವ ವ್ಯಕ್ತಿ ಯಾರು? ಏಕೆ ಅವರು ಹೊರಗೆ ಬರುವುದಿಲ್ಲ? ಚಂದುನ ಕೇಳಿದರೆ ಏನೋ ಒಂದು ಉತ್ತರ ಕೊಡುತ್ತಾನೆ. ಹೇಗಾದರೂ ಮಾಡಿ ಅವರನ್ನು ನೋಡಲೇಬೇಕು. ನನ್ನ ಮಗಳನ್ನು ಅಷ್ಟು ಪ್ರೀತಿಸುವವರು ನಮ್ಮನ್ನು ಒಮ್ಮೆಯೂ ಭೇಟಿಯಾಗಿಲ್ಲ. ಹೀಗೆ ಒಂದೊಂದು ಪ್ರಶ್ನೆಗಳು ದಿವಿಜ ಬೆನ್ನು ಹತ್ತಿದ್ದವು. ಒಂದು ದಿನ ಅಂಥ ಸಂದರ್ಭ ಬಂದೇ ಬಿಟ್ಟಿತು. ರಘುರಾಮ್ ರಾತ್ರಿ ಊಟ ಮುಗಿಸಿ ಗಾರ್ಡನ್ನಲ್ಲಿ ಓಡಾಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ತಲೆ ಸುತ್ತಿ ಬಿದ್ದು ಬಿಟ್ಟರು. ಸ್ವಲ್ಪ ಸಮಯದ ನಂತರ ಹೊರಗೆ ಬಂದಾಗ ರಘುರಾಮ್ ಬಿದ್ದಿರುವುದು ಕಣ್ಣಿಗೆ ಬಿದ್ದಿತು. ತಕ್ಷಣ ಓಡಿ ಹೋಗಿ ಅವರನ್ನು ತಟ್ಟಿ ಎಬ್ಬಿಸಲು ಪ್ರಯತ್ನಿಸಿದನು. ಆದರೆ ರಘುರಾಮ್ ಏಳಲಿಲ್ಲ. ಅವನು ಬಿದ್ದಾಗ ಅಲ್ಲೇ ಇದ್ದ ಒಂದು ಕಲ್ಲಿಗೆ ತಲೆ ಬಡಿದುಕೊಂಡು ರಕ್ತ ಹರಿಯುತ್ತಿತ್ತು. ಗಾಬರಿಗೊಂಡ ಚಂದು ತಕ್ಷಣ ಸಹಾಯಕ್ಕಾಗಿ ರಾಧಾನ ಕೂಗಿದ. ಇಬ್ಬರೂ ಸೇರಿ ಅವರನ್ನು ಹಾಲ್ಗೆ ಎತ್ತಿಕೊಂಡು ಹೋಗಿ ಸೋಫಾದ ಮೇಲೆ ಮಲಗಿಸಿದರು. ಡಾಕ್ಟರ್ಗೆ ಕರೆ ಮಾಡಿದನು. ಆದರೆ ಅವರು ಬರಲು ಸ್ವಲ್ಪ ಸಮಯ ಬೇಕಿತ್ತು. ಏನು ಮಾಡಬೇಕು ಅಂತ ಯೋಚಿಸುತ್ತಿದ್ದಾಗ ಉದಯ್ ನೆನಪಾಯಿತು. ವಿಧಿ ಇಲ್ಲದೆ ತಕ್ಷಣ ದಿವಿಜಾಗೆ ಕರೆ ಮಾಡಿ ಉದಯ್ಗೆ ವಿಷಯ ತಿಳಿಸಿದನು. ಕೂಡಲೇ ಉದಯ್ ರಘುರಾಮ್ ಮನೆಗೆ ಬಂದು ಅವರನ್ನು ನೋಡಿದನು. ಸ್ಟ್ರೆಸ್ಸಿಂದ ಅವರಿಗೆ ಹೀಗೆ ಆಗಿದೆ ಅಂತ ಒಂದು ಇಂಜೆಕ್ಷನ್ ಕೊಟ್ಟೆನು. ಸ್ವಲ್ಪ ರೆಸ್ಟ್ ಮಾಡಿದರೆ ಸರಿ ಆಗ್ತಾರೆ ಅಂತ ಚಂದು ಬಳಿ ಹೇಳುತ್ತಿದ್ದನು. ಅವರ ಬಗ್ಗೆ ಮಾತಾಡುತ್ತಾ ನಿಂತನು. ಉದಯ್ ಹೋಗಿ ತುಂಬ ಹೊತ್ತಾಯಿತು, ಇನ್ನೂ ಬರುತ್ತಿಲ್ಲ, ಏನಾಗಿರಬಹುದು ಅಂತ ದಿವಿಜ ಅವನನ್ನು ಹುಡುಕಿಕೊಂಡು ಅಲ್ಲಿಗೆ ಬಂದೇ ಬಿಟ್ಟಳು. ಚಂದು ಮತ್ತು ಉದಯ್ ಅವರದೇ ವಿಷಯದಲ್ಲಿ ಮಗ್ನರಾಗಿದ್ದಾರೆ. ದಿವಿಜ ಬಂದು ಇನ್ನೇನು ಉದಯ್ನ ಕೂಗಬೇಕು ಅನ್ನುವಷ್ಟರಲ್ಲಿ ರಘುರಾಮ್ ಅವಳ ಕಣ್ಣಿಗೆ ಬಿದ್ದನು. ಮೊದಲಿಗೆ ಹೌದೋ ಅಲ್ಲವೋ ಎಂದು ಅವರನ್ನೇ ನೋಡುತ್ತಾ ಹತ್ತಿರ ಬಂದಳು. ಆಗ ಅದು ಅವಳ ಅಪ್ಪನೇ ಅನ್ನೋದು ಖಚಿತವಾಯಿತು. ಅವರನ್ನು ನೋಡುತ್ತಿದ್ದಂತೆ ದಿವಿಜ ಕಣ್ಣು ಕೆಂಪಾದವು. ಹಲ್ಲು ಬಿಗಿ ಹಿಡಿದಳು. ಕೈನ ಮುಷ್ಟಿ ಕಟ್ಟಿದಳು. ಕೋಪ ಪಾದದಿಂದ ನೆತ್ತಿಯವರೆಗೆ ಏರಿತ್ತು. ತಕ್ಷಣ ಉದಯ್ನ ಬನ್ನಿ ಹೋಗೋಣ ಎಂದು ಕೈ ಹಿಡಿದು ಎಳೆದುಕೊಂಡು ಅಲ್ಲಿಂದ ಹೊರಟಳು.
ಉದಯ್ ಏನಾಯಿತು ಏನಾಯಿತು ಎಂದು ಕೇಳುತ್ತಿದ್ದರೂ ಯಾವುದನ್ನೂ ಲೆಕ್ಕಿಸದೆ ಎಳೆದುಕೊಂಡು ಹೋದಳು. ರಾಧಾ ಚಂದುಗೆ, ಇದೆಂಥ ಕೆಲಸ ಆಗೋಯ್ತು, ಏನೂ ಆಗಬಾರದು ಅಂತ ಇಷ್ಟು ದಿನ ಕಷ್ಟಪಡುತ್ತಿದ್ದೆವೋ ಅದು ಆಗಿಯೇ ಹೋಯ್ತು. ಈ ವಿಷಯ ಯಜಮಾನರಿಗೆ ತಿಳಿದರೆ ಮುಂದೆ ಏನಾಗುತ್ತೋ ಎಂದು ನೆನೆಸಿಕೊಂಡರೆ ಭಯ ಆಗುತ್ತಿದೆ ಎಂದಳು. ಅದಕ್ಕೆ ಚಂದು, ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ಈಗ ಇದ್ದ ಸಂದರ್ಭದಲ್ಲಿ ನನಗೆ ಸರ್ನ ಉಳಿಸಿಕೊಳ್ಳೋದು ತುಂಬ ಮುಖ್ಯವಾಗಿತ್ತು. ಒಂದಲ್ಲ ಒಂದು ದಿನ ಗೊತ್ತಾಗುತ್ತಿತ್ತು, ಅದು ಇಂದು ಆಯಿತು. ಏನು ಯೋಚನೆ ಮಾಡಬೇಡಿ, ನೋಡೋಣ ಅವರು ಏನ್ ಮಾಡ್ತಾರೆ ಎಂದನು. ದಿವಿಜ ಉದಯ್ಗೆ ಆ ಮನೆಗೆ ಇನ್ನು ಮುಂದೆ ಹೋಗಬಾರದು ಎಂದು ಹೇಳಿದಳು. ಏಕೆ ಎಂದು ಕೇಳಿದರೆ, ಹೋಗಬಾರದು ಅಂದರೆ ಹೋಗಬಾರ್ದು ಅಷ್ಟೇ, ಹೆಚ್ಚು ಪ್ರಶ್ನೆ ಬೇಡ ಎಂದು ಹೇಳಿ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಉದಯ್ಗೆ ಏನು ಹೇಳಬೇಕೋ ಗೊತ್ತಾಗಲಿಲ್ಲ. ದಿವಿಜಾಗೆ ಒಂದು ಕಡೆ ಕೋಪ, ಇನ್ನೊಂದು ಕಡೆ ದುಃಖ, ಎಲ್ಲ ಒಟ್ಟೊಟ್ಟಿಗೆ ಆಗುತ್ತಿದೆ. ಇವರು ಮತ್ತೆ ಹೇಗಾದರೂ ನನ್ನ ಜೀವನದಲ್ಲಿ ಬಂದರು. ಈಗೀಗ ಎಲ್ಲವನ್ನೂ ಮರೆತು ನನ್ನದೇ ಹೊಸ ಲೋಕದಲ್ಲಿ ಬದುಕು ಕಟ್ಟಿಕೊಂಡಿದ್ದೆ. ಆದರೆ ಇನ್ನು ಮುಂದೆ ನನ್ನ ಜೀವನದ ನೆಮ್ಮದಿ ಕೆಡುವ ಸೂಚನೆ ಕಾಣಿಸುತ್ತಿದೆ. ಇಷ್ಟು ದಿನ ಇಲ್ಲದ ಪ್ರೀತಿ ಮಮತೆ ಈಗ ಎಲ್ಲಿಂದ ಬಂತು ಅವರಿಗೆ? ಈಗ ಮಗಳು ಮೊಮ್ಮಗಳು ಬೇಕಾಯಿತಾ? ಬೇರೆ ಕಡೆ ಎಲ್ಲಾದರೂ ಹೋಗೋಣ ಎಂದರೆ ಅದು ಸಾಧ್ಯ ಇಲ್ಲ. ನೋಡೋಣ, ಅವರ ಎದುರಿಗೆ ಇದ್ದು ಬದುಕಿ ತೋರಿಸುತ್ತೇನೆ. ಉದಯ್ ಮತ್ತು ಸಾರಿಕಾನ ಅವರಿಂದ ದೂರ ಇಡಬೇಕು. ಯಾವುದೇ ಕಾರಣಕ್ಕೂ ಇವರು ಆ ಮನೆಗೆ ಹೋಗಬಾರದು ಎಂದು ನಿರ್ಧರಿಸಿದಳು. ಚಂದು ಶೇಖರ್ಗೆ ಕರೆ ಮಾಡಿ ನಡೆದ ವಿಷಯವನ್ನೆಲ್ಲ ತಿಳಿಸಿದನು. ಅದಕ್ಕೆ ಶೇಖರ ಅವನನ್ನು ಒಂದು ಹೋಟೆಲ್ಗೆ ಬೆಳಗ್ಗೆ ಬರಲು ಹೇಳಿದನು. ಅದರಂತೆ ಬೆಳಗ್ಗೆ ತಯಾರಾಗಿ ಹೇಳಿದ ಹೋಟೆಲ್ಗೆ ಹೋದನು. ಅಲ್ಲಿ ಶೇಖರ ಕೂತು ಟೀ ಕುಡಿಯುತ್ತಿದ್ದ. ಚಂದು ಹೋಗಿ ಮಾತಾಡಿಸಿ ಅವನ ಜೊತೆ ಕೂತನು. ಸ್ವಲ್ಪ ಹೊತ್ತಲ್ಲಿ ಚಂದುಗೂ ಟೀ ತಂದುಕೊಟ್ಟರು. ಚಂದು ಟೀ ಕುಡಿಯುತ್ತಾ, ನಿನ್ನೆ ನನ್ನ ಕಡೆಯಿಂದ ಒಂದು ತಪ್ಪು ಆಗೋಗಿದೆ. ಕೆಲಸಕ್ಕೆ ಸೇರಿದಾಗ ಸರ್ನ ಅವರ ಮಗಳ ಕಣ್ಣಿಗೆ ಬೀಳದಂತೆ ನೋಡಿಕೊಳ್ಳುತ್ತೇನೆ ಎಂದು ಮಾತು ಕೊಟ್ಟಿದ್ದೆ. ನಾನು ನಿಮಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಆಗಲಿಲ್ಲ. ಉದಯ್ ಮಾತ್ರ ಬಂದು ಚಿಕಿತ್ಸೆ ಕೊಡುತ್ತಾರೆ ಅಂದುಕೊಂಡಿದ್ದೆ. ಆದರೆ ದಿವಿಜ ಬರುವಳು ಎಂದು ಊಹಿಸಿ ಇರಲಿಲ್ಲ. ಅದೇನೇ ಇದ್ದರೂ ತಪ್ಪು ನನ್ನಿಂದ ಆಗಿದೆ, ಕ್ಷಮಿಸಿ ಎಂದೆನು. ಇದರಲ್ಲಿ ನಿನ್ನದೇನೂ ತಪ್ಪಿಲ್ಲ. ನೀನು ರಘುರಾಮ್ನ ಆರೋಗ್ಯದ ಬಗ್ಗೆ ವಿಚಾರ ಮಾಡಿದೆ, ಅದು ಸರಿಯಾಗೇ ಇದೆ. ಒಂದಲ್ಲ ಒಂದು ದಿನ ಗೊತ್ತಾಗಲೇಬೇಕಿತ್ತು. ಆದರೆ ಈ ರೀತಿ ಗೊತ್ತಾಗಿದ್ದು ಸ್ವಲ್ಪ ವಿಚಾರ ಮಾಡಬೇಕು ಎಂದನು. ಚಂದು, ಈಗ ಏನ್ ಮಾಡೋದು? ಈ ವಿಷಯ ಸರಿಗೆ ಗೊತ್ತಾದರೆ ಏನಾಗುತ್ತೋ ಅಂತ ಭಯ ಆಗುತ್ತಿದೆ ಎಂದನು. ಗೊತ್ತಾದರೆ ಅವನಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತೆ ತನ್ನ ಮಗಳು ಎಲ್ಲಿ ದೂರ ಆಗುತ್ತಾಳೋ ಅನ್ನೋ ಭಯ ಅವನನ್ನು ಕಾಡುತ್ತದೆ. ಅವನು ನಿನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಎಲ್ಲರನ್ನೂ ಅರ್ಥ ಮಾಡಿಕೊಳ್ಳುವ ಗುಣ ಅವನಲ್ಲಿ ಇದೆ. ಆದರೆ ಅವನು ಯಾರಿಗೂ ಅರ್ಥ ಆಗುವುದಿಲ್ಲ.
ನಾನು ಅವನ ಜೊತೆ ಇರೋಕೆ ಕಾರಣ ಅವನ ಒಳ್ಳೆ ಗುಣ. ಎಷ್ಟೋ ವಿಷಯದಲ್ಲಿ ನಾನು ಕೇಳದೆ ಸಹಾಯ ಮಾಡಿದ್ದಾನೆ. ಅದನ್ನು ಎಂದಿಗೂ ಅವನು ಸಹಾಯ ಎಂದು ಹೇಳಿಲ್ಲ, ಅದು ಕರ್ತವ್ಯ ಅಂತ ಹೇಳುತ್ತಾನೆ ಎಂದನು. ಮುಂದೆ ಏನ್ ಮಾಡೋದು ಎಂದು ಚಂದು ಕೇಳಿದನು. ಅದಕ್ಕೆ ಇನ್ನೊಬ್ಬರಿಗೆ ಕಾಯುತ್ತಿದ್ದೇನೆ, ಅವರು ಬಂದ ಮೇಲೆ ಮಾತಾಡೋಣ ಎಂದನು. ಚಂದು ಸರಿ ಎಂದು ಹಾಗೆ ಟೀ ಕುಡಿಯುತ್ತಾ ಬಾಗಿಲ ಕಡೆ ಕಣ್ಣು ಹಾಯಿಸಿದರೆ ಅಲ್ಲಿಂದ ಉದಯ್ ಇವರ ಕಡೆಯೇ ಬರುತ್ತಿದ್ದಾನೆ. ಉದಯ್ ಅಲ್ಲಿಗೆ ಏಕೆ ಬಂದ? ಶೇಖರ್ ಕಾಯುತ್ತಿದ್ದ ವ್ಯಕ್ತಿ ಇವನೇನಾ? ಕೆಲವೊಮ್ಮೆ ನಾವು ಅಂದುಕೊಳ್ಳೋದೇ ಒಂದು, ಆದರೆ ಅದು ಆಗೋದೇ ಒಂದು. ಇದು ತುಂಬ ಜನರಿಗೆ ಅನುಭವ ಆಗಿರುತ್ತೆ. ಇಲ್ಲಿ ಚಂದುಗೂ ಹಾಗೆ ಆಗಿದೆ. ಅವನು ಉದಯ್ನ ಮಾತ್ರ ನಿರೀಕ್ಷಿಸಿದ್ದ, ಆದರೆ ದಿವಿಜ ಬರುವ ಕಲ್ಪನೆ ಕೂಡ ಮಾಡಿರಲಿಲ್ಲ. ಈಗ ಆ ಕಾರಣದಿಂದಾಗಿ ಶೇಖರ ಜೊತೆ ಚಂದು ಮಾತುಕತೆ ನಡೆಸಿದ್ದಾನೆ. ಈ ಸಂದರ್ಭದಲ್ಲಿ ಉದಯ್ ಅಲ್ಲಿಗೆ ಬಂದಿದ್ದನ್ನು ನೋಡಿ ಆಶ್ಚರ್ಯವಾಗಿತ್ತು. ಉದಯ್ ಇವರ ಹತ್ತಿರ ಬಂದ ಕೂಡಲೇ ಶೇಖರನನ್ನು ಚಿಕ್ಕಪ್ಪ ಎಂದು ಮಾತನಾಡಿಸಿದನು. ಚಂದುಗೆ ಶಾಕ್ ಆಗಿ ಹಾಗೆ ಒಂದು ಕ್ಷಣ ಸ್ತಬ್ಧನಾದನು. ನಂತರ ಹಾಗೆ ಸ್ವಲ್ಪ ಶಾಕಿಂದ ಹೊರಗೆ ಬಂದ. ಸರ್, ಇವರು ನಿಮಗೆ ಗೊತ್ತಾ ಎಂದು ಕೇಳಿದನು. ಅದಕ್ಕೆ ಶೇಖರ, ಇವರು ನನ್ನ ಅಣ್ಣನ ಮಗ. ಚಿಕ್ಕ ವಯಸ್ಸಿನಲ್ಲಿ ನನ್ನ ಅಣ್ಣ ಅತ್ತಿಗೆ ತೀರಿಕೊಂಡರು. ನಾನೇ ಇವನನ್ನು ಸಾಕಿ ಬೆಳೆಸಿದೆ ಎಂದನು. ಚಂದುಗೆ ಶಾಕ್ ಮೇಲೆ ಶಾಕ್ ಆಗುತ್ತಲೇ ಇತ್ತು. ಅವರಿಬ್ಬರಿಗೆ ಪರಿಚಯ ಇದೆಯಾ ಅಂತ ಯೋಚನೆ ಮಾಡುತ್ತಿದ್ದ ಚಂದು ಅವರಿಬ್ಬರು ಇಷ್ಟು ಹತ್ತಿರದ ಸಂಬಂಧಿ ಎಂದು ಊಹಿಸಿ ಇರಲಿಲ್ಲ. ಸರಿ, ಇದೆಲ್ಲ ಏನು? ಇಲ್ಲಿ ನಿಜವಾಗಲೂ ಏನು ನಡೆಯುತ್ತಿದೆ? ನನಗೆ ಒಂದೂ ಅರ್ಥ ಆಗುತ್ತಿಲ್ಲ ಎಂದನು. ದಿವಿಜ ತಾನು ಪ್ರೀತಿಸಿದ ಹುಡುಗನನ್ನು ಕಳೆದುಕೊಂಡಳು. ಅವಳ ತಂದೆ ರಘುರಾಮ್ ಜೈಲಿಗೆ ಸೇರಿದ. ಇಂಥ ಸಂದರ್ಭದಲ್ಲಿ ದಿವಿಜ ಜೀವನದ ಮೇಲಿನ ನಂಬಿಕೆಯನ್ನೇ ಕಳೆದುಕೊಂಡಿದ್ದಳು ಎಂದನು. ಅದಕ್ಕೆ ಚಂದು, ಅಂದರೆ ರಘುರಾಮ್ ಸರ್ ಜೈಲಿಗೆ ಹೋಗಿ ಬಂದಿದ್ದಾರಾ ಎಂದು ಆಶ್ಚರ್ಯದಿಂದ ಕೇಳಿದನು. ಹೌದು, ದಿವಿಜ ಪ್ರೀತಿಸಿದ ಹುಡುಗನನ್ನು ಕೊಲೆ ಮಾಡಿದ್ದ. ಕೋರ್ಟಲ್ಲಿ ಅವಳ ಮಗಳೇ ಅವನ ವಿರುದ್ಧ ಸಾಕ್ಷಿ ಹೇಳಿದ್ದಳು. ಅದಕ್ಕೆ ಏಳು ವರ್ಷ ಸೆರೆಮನೆ ವಾಸ ಅನುಭವಿಸಿದ್ದ ಎಂದನು. ಅದರಿಂದ ಇನ್ನೂ ಶಾಕ್ ಆದ ಚಂದು, ಇಷ್ಟೆಲ್ಲ ಆಗಿದೆ ಅಂತ ಗೊತ್ತಿದ್ರೆ ನಾನು ಈ ಕೆಲಸಕ್ಕೆ ಬರುತ್ತಿರಲಿಲ್ಲ. ಮಗಳು ಪ್ರೀತಿಸಿದ ಹುಡುಗನನ್ನು ಕೊಲೆ ಮಾಡಿದ್ದಾರೆ ಅಂದ್ರೆ ಅವನೆಷ್ಟು ಕ್ರೂರಿ ಇರಬೇಕು. ಈಗ ಅವನ ಮಗಳ ಮೇಲೆ ಪ್ರೀತಿ ಉಕ್ಕಿ ಬರುತ್ತಿದೆಯಾ? ಇಷ್ಟು ದಿನ ಮಗಳ ಮೇಲೆ ಎಷ್ಟು ಪ್ರೀತಿ ಇಟ್ಟುಕೊಂಡಿದ್ದಾರೆ ಅಂತ ತುಂಬಾ ಗೌರವ ಇತ್ತು, ಆದರೆ ಈಗ ಅಸಹ್ಯ ಆಗುತ್ತಿದೆ ಎಂದು ಕೋಪದಿಂದ ಮಾತಾಡಿದನು. ಅದರಿಂದ ಕೋಪಗೊಂಡ ಶೇಖರ್, ಇನ್ನೊಂದು ಮಾತು ಅವನ ಬಗ್ಗೆ ತಪ್ಪಾಗಿ ಬಂದರೆ ಸರಿ ಇರಲ್ಲ. ಎಲ್ಲೋ ಇದ್ದ ನನ್ನನ್ನ ಸ್ನೇಹಿತ ಅನ್ನೋ ಒಂದೇ ಕಾರಣಕ್ಕೆ ಈ ಸ್ಥಾನದಲ್ಲಿ ತಂದು ಕೂರಿಸಿದ್ದಾನೆ. ಒಬ್ಬ ಸ್ನೇಹಿತನಿಗೆ ಇಷ್ಟು ಪ್ರೀತಿ ಹಂಚೋನು ಅವನ ಮಗಳ ವಿಚಾರದಲ್ಲಿ ತಪ್ಪು ಮಾಡಿರುತ್ತಾನೆ ಅಂದರೆ ನಾನು ನಂಬಲ್ಲ. ಅದೇನೋ ಅಚಾನಕ್ಕಾಗಿ ಆಗಿರುವ ಘಟನೆ ಎಂದನು.
ಹಾಗಾದರೆ ಅವರು ಆ ಹುಡುಗನನ್ನು ಹೇಗೆ ಕೊಲೆ ಮಾಡಿದರು ಎಂದು ಕೇಳಿದನು. ಅದು ನಮಗೂ ಗೊತ್ತಿಲ್ಲ. ನಾವು ಕೇಳಿದರೆ ಅವನ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತ. ಅವನೇನೇ ಮಾಡಿದರೂ ಅದರ ಹಿಂದೆ ಅವನ ತಪ್ಪು ಖಂಡಿತ ಇರಲ್ಲ, ಆ ನಂಬಿಕೆ ನನಗಿದೆ ಎಂದನು. ಆ ಮಾತಿಗೆ ಚಂದು ಏನೂ ಮಾತನಾಡಲು ಆಗದೆ ಸುಮ್ಮನಾದನು. ಶೇಖರ ಹಾಗೆ ಮಾತು ಮುಂದುವರಿಸುತ್ತಾ, ನನ್ನ ಮಗನ ಮದುವೆ ಅವಳ ಜೊತೆ ಮಾಡಬೇಕು ಅನ್ನೋ ನಿರ್ಧಾರ ಕೂಡ ಅವನದೇ. ಅವಳು ಯಾವಾಗಲೂ ಚೆನ್ನಾಗಿ ಇರಬೇಕು ಅನ್ನೋದೇ ಅವನ ಆಸೆ ಆಗಿತ್ತು. ಗೊತ್ತಿರೋ ಹುಡುಗ ಆದರೆ ಕಣ್ಣ ಮುಂದೆ ಇರುತ್ತಾರೆ ಅಂತ ಅಂದುಕೊಂಡ. ಅದಕ್ಕೆ ಉದಯ್ನ ಕರೆಸಿ ಅವನ ಅಭಿಪ್ರಾಯ ಕೇಳಿದನು. ಅವನಿಗೂ ದಿವಿಜ ಇಷ್ಟ ಅಂತ ಗೊತ್ತಾಯಿತು. ಆದರೆ ಈ ವಿಷಯ ಅವಳಿಗೆ ಗೊತ್ತಾದರೆ ಈ ಮದುವೆ ಖಂಡಿತ ನಡೆಯಲ್ಲ ಅಂತ ಗೊತ್ತಿತ್ತು. ಅದಕ್ಕೆ ಉದಯ್ ಯಾರು ಅಂತ ಗೊತ್ತಾಗದೆ ಅವಳೇ ಇಷ್ಟಪಟ್ಟ ಮದುವೆ ಆಗೋ ಹಾಗೆ ಮಾಡಿದ್ವಿ. ಅವಳ ಪ್ರತಿಯೊಂದು ವಿಷಯವನ್ನು ಉದಯ್ ಮುಖಾಂತರ ತಿಳಿದುಕೊಳ್ಳುತ್ತಿದ್ದೆವು. ಇಲ್ಲಿಯವರೆಗೆ ಎಲ್ಲವೂ ನಾವು ಅಂದುಕೊಂಡಂತೆ ನಡೆಯಿತು. ಈಗ ಒಂದು ಸಮಸ್ಯೆ ಬಂದಿದೆ, ಅದನ್ನು ನಿಮ್ಮಿಬ್ಬರ ಸಹಾಯದಿಂದ ಬಗೆಹರಿಸಬೇಕು. ಅದಕ್ಕೆ ಎಲ್ಲ ವಿಷಯನೂ ನಿನಗೆ ತಿಳಿಸಿದೆ ಎಂದನು. ಹಾಗಾದರೆ ಆ ಫೋಟೋಗಳನ್ನೆಲ್ಲ ಕೊಟ್ಟಿದ್ದು ಉದಯ ಎಂದು ಕೇಳಿದನು. ಅದಕ್ಕೆ ಹೌದು ಎನ್ನುವಂತೆ ತಲೆ ಆಡಿಸಿದನು. ಈಗ ಚಂದುಗೆ ಇದ್ದ ಪ್ರತಿಯೊಂದು ಸಂದೇಹಗಳು ತೀರಿದಂತೆ ಆಯಿತು. ಮುಂದೆ ಏನು ಮಾಡಬೇಕು ಎಂದು ಕೇಳಿದನು. ಅದಕ್ಕೆ ಶೇಖರ ಉದಯ್ ಹತ್ತಿರ ದಿವಿಜಾ ಮನಸ್ಥಿತಿ ಬಗ್ಗೆ ವಿಚಾರಿಸಿದನು. ಅದಕ್ಕೆ ಉದಯ್, ಅವಳು ತುಂಬ ಡಿಸ್ಟರ್ಬ್ ಆಗಿದ್ದಾಳೆ, ನನಗೆ ಅವರ ಮನೆಗೆ ಹೋಗದಂತೆ ಆರ್ಡರ್ ಮಾಡಿದ್ದಾಳೆ, ತುಂಬ ಹೊತ್ತು ರೂಮಿಂದ ಹೊರಗೆ ಬರಲಿಲ್ಲ ಎಂದನು. ಹಾಗೆ ರಘುರಾಮ್ ಆರೋಗ್ಯದ ಬಗ್ಗೆ ವಿಚಾರಿಸಿದನು. ಅವರಿಗೆ ತುಂಬ ಸ್ಟ್ರೆಸ್ ಆಗಿದೆ, ಅದರಿಂದಲೇ ಈ ರೀತಿ ತಲೆ ಸುತ್ತು ಬಂದು ಬಿದ್ದಿದ್ದಾರೆ. ಸದ್ಯಕ್ಕೆ ಪರವಾಗಿಲ್ಲ, ಆದರೆ ಒಮ್ಮೆ ಸ್ಕ್ಯಾನಿಂಗ್ ಮಾಡಿಸಿ ನೋಡೋದು ಒಳ್ಳೆಯದು ಎಂದನು. ಅದಕ್ಕೆ ವ್ಯವಸ್ಥೆ ಮಾಡಲು ಉದಯ್ಗೆ ಹೇಳಿದನು. ಈ ಎಲ್ಲ ವಿಷಯವನ್ನು ದಿವಿಜಾಗೆ ಗೊತ್ತಾಗದಂತೆ ನೋಡಿಕೊಳ್ಳಬೇಕು, ಹಾಗೆ ಅವಳು ಬೇರೆ ಕಡೆ ಹೋಗದಂತೆ ತಡೆಯಬೇಕು. ಚಂದು, ಇದ್ಯಾವ ವಿಷಯ ನಿನಗೆ ಗೊತ್ತಿಲ್ಲದ ಹಾಗೆ ಇರು. ರಘುರಾಮ್ ಜೊತೆ ನಿಧಾನವಾಗಿ ಈ ವಿಷಯ ಮಾತನಾಡುತ್ತೇನೆ. ಈಗ ದಿವಿಜಾಳನ್ನು ನಾರ್ಮಲ್ ಸ್ಥಿತಿಗೆ ತರಬೇಕು. ಉದಯ್, ನೀನು ಆ ಕೆಲಸ ಮಾಡು ಎಂದನು. ಅವನ ಮಾತಿಗೆ ಇಬ್ಬರು ಸಮ್ಮತಿಸಿದರು. ಚಂದುಗೆ ಏನೇನೋ ಪ್ರಶ್ನೆಗಳು ತಲೆಯಲ್ಲಿ ಓಡುತ್ತಿದ್ದವು. ಅದನ್ನು ಗಮನಿಸಿದ ಶೇಖರ, ಏನು ವಿಚಾರ ಕೇಳು ಎಂದನು. ನೀವು ಇಷ್ಟು ಹತ್ತಿರ ಇದ್ದು ನಿಮಗೆ ಅವರು ಹೇಗೆ ಕೊಲೆ ಮಾಡಿದರು ಅಂತ ಹೇಳಿಲ್ವಾ ಎಂದು ಕೇಳಿದನು. ಅವನ ಮಗಳು ಒಮ್ಮೆ ಕೇಳಿದ್ದರೆ ಅವನು ಹೇಳುತ್ತಿದ್ದ. ಆದರೆ ಯಾವಾಗ ಅವನ ಮಗಳೇ ಅವನ ವಿರುದ್ಧ ಸಾಕ್ಷಿಯಾಗಿ ನಿಂತಳೋ ಅಂದೇ ಅವನ ಮನಸ್ಸು ಒಡೆದು ಹೋಯಿತು. ಅವತ್ತಿನಿಂದ ಆ ವಿಷಯದ ಬಗ್ಗೆ ಇದುವರೆಗೂ ಮಾತನಾಡಿಲ್ಲ. ನಾವೇ ಕೇಳಿದಾಗ ಅದಕ್ಕೆ ಸಂಬಂಧಪಟ್ಟವರು ಕೇಳಿದರೆ ಅದಕ್ಕೆ ಒಂದು ಬೆಲೆ, ನೀನು ತಿಳಿದುಕೊಂಡು ಏನು ಪ್ರಯೋಜನ ಇಲ್ಲ ಅಂತ ಹೇಳಿದ. ಆದರೆ ಅವಳ ಮೇಲಿನ ಪ್ರೀತಿ ಮಾತ್ರ ಒಂದಿಷ್ಟು ಕಡಿಮೆ ಆಗಿಲ್ಲ. ಹೇಗಾದರೂ ಮಾಡಿ ಅವರಿಬ್ಬರನ್ನು ಮತ್ತೆ ಒಂದು ಮಾಡಬೇಕು ಎಂದನು.
ಅದಕ್ಕೆ ನಮ್ಮಿಂದ ಆಗೋ ಎಲ್ಲ ಸಹಾಯ ಖಂಡಿತ ಮಾಡುತ್ತೇವೆ ಎಂದು ಚಂದು ಮಾತು ಕೊಟ್ಟನು. ಉದಯ್ ತನ್ನ ಕೆಲಸಕ್ಕೆ ಹೋದನು. ಶೇಖರ ಮತ್ತು ಚಂದು ರಘುರಾಮ್ ಮನೆಗೆ ಹೋದರು. ಶೇಖರನ ಕಂಡ ದಿವಿಜ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಶೇಖರನ ಕಂಡ ರಘುರಾಮ್ ಗಾಬರಿಯಿಂದ, ನೀನೇಕೆ ಇಲ್ಲಿಗೆ ಬಂದೆ ಎಂದು ಕೇಳಿದನು. ಅದಕ್ಕೆ ಶೇಖರ ನಡೆದ ಎಲ್ಲ ವಿಷಯವನ್ನು ತಿಳಿಸಿದನು. ರಘುರಾಮ್ಗೆ ಒಂದು ಕ್ಷಣ ಎಲ್ಲ ಮುಗಿದು ಹೋದ ಹಾಗೆ ಅನಿಸಿತು. ಏನು ಮಾತಾಡಬೇಕು ಅಂತ ತಿಳಿಯಲಿಲ್ಲ. ಸದ್ಯ ಅದರ ಬಗ್ಗೆ ಚಿಂತೆ ಮಾಡಬೇಡ, ಏನಾದರೂ ಮಾಡೋಣ. ಮೊದಲು ನೀನು ಹುಷಾರಾಗಬೇಕು, ನಂತರ ಉಳಿದಿದ್ದನ್ನು ವಿಚಾರ ಮಾಡೋಣ ಎಂದನು. ಅವಳೇ ಇಲ್ಲ ಎಂದ ಮೇಲೆ ನಾನು ಬದುಕಿ ಏನು ಪ್ರಯೋಜನ ಎಂದನು. ಅವಳು ಮತ್ತೆ ನಿನ್ನ ಹತ್ತಿರ ಬರಬೇಕು ಅಂದರೆ ಈಗ ನಾವು ಹೇಳೋದನ್ನ ನೀನು ಕೇಳು ಎಂದನು. ಅದಕ್ಕೆ ಏನು ಹೇಳಬೇಕು ಎಂದು ತಿಳಿಯದೆ ಸರಿ ಎಂದು ತಲೆಯಾಡಿಸಿದನು. ಉದಯ್ ಹೇಳಿದಂತೆ ರಘುರಾಮ್ನ ಸ್ಕ್ಯಾನಿಂಗ್ ಮಾಡಿಸಿಕೊಂಡು ಬಂದರು. ನಂತರ ಉದಯ್ ಕಡೆಯಿಂದ ಕರೆ ಬಂದಿತು. ಶೇಖರ್ನ ಆಸ್ಪತ್ರೆಗೆ ಬರಲು ಹೇಳಿದನು. ಶೇಖರ ಚಂದೂನ ಕರೆದುಕೊಂಡು ಆಸ್ಪತ್ರೆಗೆ ಹೋದನು. ಉದಯ್ ಏಕೋ ಚಿಂತೆಗೆ ಬಿದ್ದಂತೆ ಕಾಣುತ್ತಿತ್ತು. ಏನಾಯಿತು, ಯಾಕೆ ಇಷ್ಟು ಟೆನ್ಷನ್ ಆಗಿದೆಯಾ ಎಂದು ಶೇಖರ ಕೇಳಿದನು. ಸ್ಕ್ಯಾನಿಂಗಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತ ತಿಳಿಯಿತು. ಆದರೆ ನನಗೆ ಸಂಶಯ ಬಂದು ಟೆಸ್ಟ್ ಮಾಡಿದೆ. ಅವರಿಗೆ ಸ್ಟ್ರೆಸ್ಸಿಂದ ಮೈಲ್ಡ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಗೊತ್ತಾಯಿತು. ಅದು ತುಂಬ ಲೈಟ್ ಆಗಿದ್ದರಿಂದ ಅಷ್ಟೇನೂ ಅನಾಹುತ ಆಗಿಲ್ಲ. ಆದರೆ ಎಂದು ಸುಮ್ಮನಾದನು. ಏನದು ಹೇಳು, ಟೆನ್ಷನ್ ಕೊಡಬೇಡ ಎಂದು ಶೇಖರ ಕೇಳಿದನು. ಅವರು ಹೀಗೆ ಸ್ಟ್ರೆಸ್ ಮಾಡಿಕೊಳ್ಳುತ್ತಾ ಇದ್ದರೆ ಬ್ಲಡ್ ಪ್ರೆಷರ್ ಹೆಚ್ಚಾಗಿ ಈಗ ಚಿಕ್ಕದಾಗಿ ಆಗಿರುವ ಹಾರ್ಟ್ ಅಟ್ಯಾಕ್ ದೊಡ್ಡದಾಗಿ ಆಗುವ ಸಂಭವ ಇದೆ. ಹಾಗೆ ಏನಾದರೂ ಆದರೆ ಅವರು ಖಂಡಿತ ಉಳಿಯಲ್ಲ. ದುಃಖ, ಸಂತೋಷ, ಟೆನ್ಷನ್ ಯಾವುದು ಜಾಸ್ತಿ ಆಗದಂತೆ ನೋಡಿಕೊಳ್ಳಬೇಕು ಎಂದನು. ಹೇಗಾದರೂ ಮಾಡಿ ಮಗಳ ಪ್ರೀತಿ ಸಿಗುವವರೆಗೆ ನಾವು ಅವನನ್ನು ಕಾಪಾಡಬೇಕು. ಸರಿ, ನಾವು ಹೊರಡುತ್ತೇವೆ ಎಂದು ಅಲ್ಲಿಂದ ಹೊರಟರು. ಈ ಕಲಿಯುಗದಲ್ಲಿ ದ್ವೇಷ, ಅಸೂಯೆಗಳೇ ಹೆಚ್ಚಾಗಿವೆ. ಹೀಗಿರುವಾಗ ದ್ವೇಷ ಮತ್ತು ಪ್ರೀತಿಯ ಕದನದಲ್ಲಿ ಜಯ ಯಾವುದಕ್ಕೆ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.